ನೂರಾರು ಶವ ಹೂತಿಟ್ಟ ಕೇಸ್ಗೆ ಮತ್ತೊಂದು ಟ್ವಿಸ್ಟ್. ಬುರುಡೆ ತಂದ ಜಾಗವನ್ನ ತೋರಿಸಿದ ಆರೋಪಿ ಚಿನ್ನಯ್ಯ ಕಲ್ಲೇರಿ ಪ್ರದೇಶದ ಅರಣ್ಯದಿಂದ ಬುರುಡೆ ತಂದಿದ್ದಾಗಿ ಹೇಳಿಕೆ. ಚಿನ್ನಯ್ಯ ಹೇಳಿದ ಜಾಗದ ಮಣ್ಣನ್ನ FSL ಲ್ಯಾಬ್ಗೆ ರವಾನೆ ಮಾಡಲಾಗಿದೆ. ಮಣ್ಣಿನ ಸ್ಯಾಂಪಲ್ ಮ್ಯಾಚ್ ಆದ್ರೆ ಎಸ್ಐಟಿಯಿಂದ ಮುಂದಿನ ತನಿಖೆ. ಬುರುಡೆಯಲ್ಲಿದ್ದ ಮಣ್ಣು ಚಿನ್ನಯ್ಯ ತೋರಿಸಿದ ಪ್ರದೇಶದ ಮಣ್ಣು ಮ್ಯಾಚ್ ಆಗದೆ ಇದ್ರೆ ಎಸ್ಐಟಿಯಿಂದ ಚಿನ್ನಯ್ಯನನ್ನ ಮತ್ತೆ ವಿಚಾರಣೆಗೊಳಪಡಿಸಲಾಗತ್ತೆ. ಸೊ ಸಹಜವಾಗಿ ಈ ಪ್ರಶ್ನೆ ಇದ್ದೇ ಇರುತ್ತೆ ಅಲ್ಲ, ಇಷ್ಟು ದಿನ ಹೇಳ್ದೆ ಇದ್ದಿದ್ದ ವ್ಯಕ್ತಿ ಈಗ ಸಡನ್ ಆಗಿ ನಾನು ಇಲ್ಲಿಂದನೇ ತಂದಿದ್ದು ಅಂತ ಹೇಳಿದ್ ಯಾಕೆ, ಹೇಗೆ ಪ್ರಶ್ನೆ ಇದೆ. ಸೊ ಹಾಗೇನೆ SIT ತನಿಖೆಯು ಕೂಡ ಅಷ್ಟೇ ಚುರುಕಾಗಿ ನಡೀತಾ ಇರೋದು. ಈಗ ಇದೇ ಪ್ಲೇಸ್ನಿಂದ ತಂದಿದ್ದೀನಿ ಅಂತ ಹೇಳಿದ ಮೇಲೆ ಆ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ ಕಲೆ ಹಾಕಿ FSL ಕಳಿಸಿದ್ದಾರೆ. ಆ ಬುರುಡೆನ ಆಲ್ರೆಡಿ ಕಳಿಸಲಾಗಿದೆ. ಮ್ಯಾಚ್ ಆಗ್ಬೇಕು, ಮ್ಯಾಚ್ ಆಗಿಲ್ಲ ಅಂದ್ರೆ ಈತ ಮತ್ತೆ ಸುಳ್ಳು ಹೇಳ್ತಾ ಇದ್ದಾನೆ ಅಂತ. ಮ್ಯಾಚ್ ಆದ್ರೆ ಹಾಗಿದ್ರೆ ಇಲ್ಲಿ ಬುರುಡೆ ಇದೆ ಅಂತ ಹೆಂಗ್ ಗೊತ್ತಾಯ್ತು, ಇದು ಯಾರ್ ಬುರುಡೆ ಏನು ಎತ್ತ ಮತ್ತೆ ಆ ಆಂಗಲ್ ಅಲ್ಲಿ ತನಿಖೆಗಳಾಗತ್ತೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, Mask Man Chinnaiah ಇದೀಗ ಫೈನಲಿ ಜಾಗ ಹೇಳಿದ್ದಾನೆ, ನಾನು ಇಲ್ಲಿಂದನೇ ಬುರುಡೆಯನ್ನ ತಂದಿರೋದು ಅಂತ. ಇಷ್ಟು ದಿನ ಹೇಳ್ದೆ ಇದ್ದು ಈಗ ಸಡನ್ ಆಗಿ ಹೇಳಲಿಕ್ಕೆ ಕಾರಣ ಏನು ಅನ್ನೋದು ಒಂದ್ ಕಡೆಯಲ್ಲಾದ್ರೆ, ಈಗ ತನಿಖೆಯ ಆಯಾಮಗಳನ್ನ ನೋಡ್ಬೇಕಾಗತ್ತೆ. ಮಣ್ಣು ಮ್ಯಾಚ್ ಆದ್ರೆ ಒಂದ್ ತರದಲ್ಲಿ ನಡೆಯತ್ತೆ, ಮ್ಯಾಚ್ ಆಗದೇ ಇದ್ರೆ ಇನ್ನೊಂದು ಆಯಾಮದಲ್ಲಿ ತನಿಖೆಯನ್ನ ಮಾಡ್ಲಾಗತ್ತೆ. ಸೊ ಈಗ ಈತ ಒಪ್ಕೊಂಡಿರುವಂತ ಕಾರಣಕ್ಕಾಗಿ SIT ಹೇಗ್ ತನಿಖೆ ಪ್ರಾರಂಭಿಸ್ತಾರೆ ಅಂತ ಆದಿತ್ಯ?
ಹೌದು ನೀತಿ, ಈ ಚಿನ್ನಯ್ಯನ ಹೇಳಿಕೆಗಳು ಪ್ರತಿ ಬಾರಿ ಕೂಡ ಬಹಳ ಗೊಂದಲದಿಂದ ಕೂಡಿರುತ್ತೆ. ಈಗ ಪ್ರಸ್ತುತ ಆತ ಹೇಳ್ತಾ ಇರುವಂತಹ ಆರೋಪ ಏನು ಅಂದ್ರೆ, ನಾನು ಈ ಬುರುಡೆಯನ್ನ ತೆಗೆದುಕೊಂಡು ಬಂದಿರುವಂತದ್ದು ತಿಮರೋಡಿಯವರ ತೋಟದಿಂದ ಅಂತ ಆತ ಹೇಳಿದಾನೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಅಂದ್ರೆ ಮೊನ್ನೆ ಈ ಬುರುಡೆ ವಿಚಾರವನ್ನ ಕೆದುಕುವಂತ ಸಂದರ್ಭದಲ್ಲಿ ಈತ ಸಿಕ್ಕಿ ಬಿದ್ದಿದ್ದು, ಈತನ ಅರೆಸ್ಟ್ ಕೂಡ ಆಗಿರೋದು. ಈ ಹಿಂದೆ ಆತ ಕಲ್ಲೇರಿಂದ ನಾನು ಬುರುಡೆಯನ್ನ ತಂದಿದ್ದೆ ಅನ್ನುವಂಥದ್ದನ್ನ ಕೂಡ ಹೇಳಿದ್ದ. ಆದ್ರೆ ಕನ್ಫೆಷನ್ ಟೈಮಲ್ಲಿ ಆತ ಉಲ್ಟಾ ಹೊಡೆದಿದ್ದ, ನನ್ಗೆ ಯಾರೋ ತಂದು ಕೊಟ್ಟರು, ಹಾಗಾಗಿ ನಾನು ಅದನ್ನ ತೆಗೆದುಕೊಂಡು ಬಂದು ನಿಮ್ಮ ಹತ್ರ ಕೊಟ್ಟೆ ಅಂತ. ಆದ್ರೆ ಮತ್ತಷ್ಟು ಆತನನ್ನ ವಿಚಾರಣೆಗೆ ಒಳಪಡಿಸಿದ ಸಂದರ್ಭ ಆತ ನಾನು ತಿಮರೋಡಿಯವರ ಮನೆಯಿಂದ ಒಂದು ಬುರುಡೆಯನ್ನ ತಂದಿದ್ದೀನಿ ಅನ್ನುವಂಥ ಮಾಹಿತಿಯನ್ನ ಹೇಳಿದಾನೆ ಅನ್ನುವಂಥದ್ದು ಕೂಡ ಇದೆ. ಇದೇ ಕಾರಣಕ್ಕೋಸ್ಕರ ಮೊನ್ನೆ ಸ್ಥಳ ಮಹಾಜರಿಗೆ ಹೋದಂತ ಸಂದರ್ಭ ತಿಮರೋಡಿಯವರ ತೋಟದ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ SIT ಅಧಿಕಾರಿಗಳು ಪಡೆದುಕೊಂಡು ಹೋಗಿದ್ದಾರೆ. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ಇದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡಿತಾ ಇದೆ. ಮೊನ್ನೆ ಆತ ತಂಡ ಹೊಡೆದಿದ್ದ, ನಂಗೆ ಅವ್ರು ಎಲ್ಲಿಂದ ತಂದು ಕೊಟ್ಟರು ಅಂತಾನೆ ಗೊತ್ತಿಲ್ಲ, ಅವ್ರು ಕೊಟ್ಟರು ನಾನು ತಗೊಂಡ್ ಬಂದು ಕೊಟ್ಟೆ ಅನ್ನುವಂಥ ರೀತಿಯಲ್ಲಿ SIT ಆರಂಭಿಕ ದಿನಗಳಿಂದಲೂ ಕೂಡ ಆ ಬುರುಡೆ ತೆಗೆದುಕೊಂಡು ಬಂದ ಜಾಗ ಯಾವುದಪ್ಪ ಹೇಳು ಅಂತ ಹೇಳಿದ್ರು ಕೂಡ ನಾನು ಮೊದಲು ಜಾಗ ತೋರಿಸ್ತೀನಿ, ಅಲ್ಲಿ ಉತ್ಖನನವನ್ನ ಮಾಡಿ ಆ ಬಳಿಕ ನಾನು ಅದರ ಮಾಹಿತಿಯನ್ನ ಕೊಡ್ತೀನಿ ಅಂತಾನೆ ಆತ ಹೇಳ್ತಾ ಇದ್ದ. ಅದು ಸ್ಕಿಪ್ ಆಗಿ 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 ಒಂದು ದಿನ ಅದರ ವಿಚಾರವಾಗಿ ತೀವ್ರ ತನಿಖೆಯನ್ನ ಮಾಡಿದ ಸಂದರ್ಭ SIT ಅವರು ಪೊಲೀಸ್ ಆಗಿ ವಿಚಾರಣೆಯನ್ನ ಮಾಡಿದ ಸಂದರ್ಭ ಆ ವಿಚಾರವನ್ನು ಅವನು ಕಕ್ತಾನೆ, ನನ್ನ ಕೈಗೆ ತಂದು ಕೊಟ್ಟರು, ನಾನು ಅದನ್ನು ತೆಗೆದುಕೊಂಡು ಬಂದೆ, ಮತ್ತು ಅದು ಮೆಡಿಕಲ್ ಲ್ಯಾಬ್ ಇಂದ ತಂದಿದ್ದು, ಅನಾಟಮಿ ಬುರುಡೆ, ಹೀಗೆ ಹತ್ತು ಅವ್ರು ತಂದು ಕೊಟ್ಟರು ಇವ್ರು ತಂದು ಕೊಟ್ಟರು ಅನ್ನುವಂಥ ಆರೋಪಗಳ ಸರಮಾಲೆಗಳ ನಡುವೆ ಈಗ ಮತ್ತೆ ಆತ ಇನ್ನೊಂದು ಸ್ಫೋಟಕ ಮಾಹಿತಿಯನ್ನ ನೀಡಿದಾನೆ ಅನ್ನುವಂಥ ವಿಚಾರ ಕೂಡ ಬಂದಿರೋದು. ಆತ ನಾನು ತಿಮರೋಡಿ ಅವರ ಮನೆಯಿಂದ ತಂದಿದ್ದೀನಿ ಅನ್ನೋದು. ಹಾಗಾಗಿ SIT ಆರಂಭಿಕ ದಿನಗಳಿಂದಲೂ ಕೂಡ ಆ ತರ ಎಲಿಗೇಷನ್ ಏನೇ ಇರಲಿ, ಈಗ ಪ್ರಕರಣ ಬೇರೆ ಆಯಾಮವನ್ನ ಪಡೆದಿದ್ರು ಕೂಡ ಆತ ಹೇಳಿದ್ದನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಸೊ ಈ ಮೊನ್ನೆ ಕೂಡ ಆತ ಈ ತರದ ಆರೋಪ ಘನಗಂಭೀರವಾಗಿರುವಂತಹ ಆರೋಪವನ್ನ ಮಾಡಿರುವಂತಹ ಕಾರಣದಿಂದಾಗಿ ಸೊ ಇದು ಹೌದಾ ಅನ್ನೋದನ್ನ ಚೆಕ್ ಮಾಡೋದಕ್ಕೆ ಅವರ ತೋಟದಿಂದಲೂ ಕೂಡ ಮಣ್ಣಿನ ಸ್ಯಾಂಪಲ್ ಅನ್ನ ಪಡೆದುಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆ ಬುರುಡೆ ಅಂದ್ರೆ ಬುರುಡೆಯಲ್ಲಿರುವಂತಹ ಮಣ್ಣಿನ ಕಣ ಮತ್ತು ಆ ತೋಟದ ಮಣ್ಣು ಎಲ್ಲಾದ್ರೂ ಒಂದ್ ಕಡೆ ಮ್ಯಾಚ್ ಆದ್ರೆ, ಅಂದ್ರೆ ಎಷ್ಟೇ ಬುರುಡೆಯನ್ನ ಇದು ಮಾಡಿದ್ರು ಕೂಡ ಮಣ್ಣಿನ ಅಡಿಗಡಿಂದ ತೆಗೆದಿದ್ದು ಅಂತ ಆಗಿದ್ರೆ ಅದರಲ್ಲಿ ಆ ಮಣ್ಣಿನ ಸ್ಯಾಂಪಲ್ ಇದ್ದೇ ಇರುತ್ತೆ. ಸೊ ಆ ಕಾರಣಕ್ಕೋಸ್ಕರ ಅಲ್ಲಿನ ಸ್ಯಾಂಪಲ್ ಅನ್ನ ಕೂಡ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಬಟ್ ಇದು ಬಹಳ ಗೊಂದಲಕ್ಕೆ ಕಾರಣವಾಗ್ತಾ ಇದೆ. ಚಿನ್ನಯ್ಯ ಡೇ ಒನ್ ಅಲ್ಲಿ ಹೇಳ್ತಾನೆ, ನಾನೇ ಹೂತಿದ್ದೆ, ನಾನೇ ಹೊರಗೆ ತೆಗೆದುಕೊಡ್ತೀನಿ ಅದನ್ನ ಹೆಣಗಳನ್ನ ಅಂತ. ಒಂದಿಷ್ಟು ಯೂಟ್ಯೂಬ್ ಸಂದರ್ಶನಗಳನ್ನ ಕೂಡ ಇದನ್ನ ಆತ ಹೇಳಿದ್ದ. ಆತನ ಕಾನ್ಫಿಡೆನ್ಸ್ ನೋಡಿದ್ರೆ ನಿಜವಾಗ್ಲೂ ಕೂಡ ಆತ ಅಲ್ಲಿ ಶವ ಹೂತು ಹಾಕಿದ್ದ, ಅಲ್ಲಿಂದ ಬುರುಡೆಯನ್ನ ವಾಪಸ್ ತೆಗೆದುಕೊಂಡು ಬಂದ ಅಂತ ಯಾರಾದ್ರೂ ನಂಬಬೇಕು ಮುಗ್ಧರು. ಇದಾದ ಬಳಿಕ ಮೊನ್ನೆ ವಿಚಾರಣೆಯಲ್ಲಿ ಮತ್ತೆ ಉಲ್ಟಾ ಹೊಡಿತಾನೆ. ಇದಾದ ಬಳಿಕ ಈಗ ತಿಮರೋಡಿಯವರ ಮನೆಯಿಂದ ನಾನು ಬುರುಡೆಯನ್ನ ತಂದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಸೊ ದಿನ ಈತನ ಒಂದೊಂದು ವ್ಯತಿರಿಕ್ತ ಹೇಳಿಕೆಗಳು ಈಗ ಮತ್ತೆ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಹಾಗಾಗಿ ಯಾವುದಕ್ಕೂ ಕೂಡ ಆ ಸೇಫರ್ ಸೈಡ್ಗೆ ಆ ಮಣ್ಣಿನ ಜಾಗದ ಒಂದು ಸ್ಯಾಂಪಲ್ ಏನಾತ ತೋರಿಸಿದಾನೋ ಆ ತಿಮರೋಡಿಯವರ ತೋಟದ ಮಣ್ಣಿನ ಸ್ಯಾಂಪಲ್ ಅನ್ನ ಕೂಡ SIT ಅಧಿಕಾರಿಗಳು ಪಡೆದುಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.